Sunshine, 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 sunshine. I think I found it now.
ಎಲ್ಲರಿಗೂ ನಮಸ್ಕಾರ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಟಾಪಿಕ್ ಏನಂತ ಅಂದರೆ ನಮ್ಮ ಕೋಳಿ ಫಾರಮ್ ಬಗ್ಗೆ, ಅಂದರೆ ನಮ್ಮ ಕೋಳಿ ಫಾರಮ್ಮಲ್ಲಿರೋ ಕೋಳಿಗಳ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಇದೇನು ನೋಡ್ತಿದ್ದೀರಾ ಕೋಳಿಗಳು ಎಲ್ಲ ಮೂವತ್ತೊಂಬತ್ತು ದಿನ ಆಗಿದೆ, ಇನ್ನೊಂದು ದಿನ ಬಾಕಿ ಇದೆ ಲಿಫ್ಟಿಂಗಿಗೆ. ಇವ್ರು ಬಂದು ನಮ್ಮ ಲೇಬರು, ಇವ್ರ ಹೆಸರು ಬಂದು ಸತೀಶ್ ಅಂತ ಹೇಳ್ಬಿಟ್ಟು, ನಾ ಇದೇ ಊರವರು. ಅವರೇ ನಮ್ಮ ಇಡೀ ಕೋಳಿ ಫಾರಮ್ನ ನೋಡ್ಕೋತಾ ಇರೋದು ಮೂರನ್ನು. ಇವಾಗ ಸುಮಾರು ನಾಲ್ಕು ಗಂಟೆ ಆಗಿದೆ ಟೈಮು. ಸಂಜೆ ಹೊತ್ತು ಅವರು ಫೀಡ್ ಹಾಕೋತಾರೆ. ಸೊ ಎಲ್ಲ ಡಬ್ಬಗಳಿಗೂ ಫೀಡ್ನ ಹಾಕೋತಾ ಇದ್ದಾರೆ. ಶನಿವಾರ ಸಾಯಂಕಾಲನೇ ಕೋಳಿ ಎತ್ತುತ್ತೀವಿ ಅಂತ ಹೇಳಿದರು. ಆ್ಯಕ್ಚುಲಿ ಇವತ್ತೇ ಎತ್ತಬೇಕಿತ್ತು, ಎತ್ತಲ್ಲ ಅಂತ ಹೇಳಿದ್ಮೇಲೆ ಅವರು ಮತ್ತೆ ಫೀಡ್ ಹಾಕೊಳ್ಳೋಕೆ ಸ್ಟಾರ್ಟ್ ಮಾಡಿ ಫೀಡ್ ಹಾಕೋತಾ ಇದ್ದಾರೆ. ನೋಡಿ, ಎಲ್ಲದಕ್ಕೂ ಸುಮಾರು ಒಂದು ಐದು ಕೆ ಜಿ ಬೀಳುತ್ತೆ ಅದರ ಡಬ್ಬಕ್ಕೆ. ಅದ್ರ ತುಂಬ ಫಿಲ್ ಮಾಡ್ಕೋತಾರೆ ನಮ್ಮ ಕೋಳಿಗಳಿಗೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಲ್ಲ ಎರಡೂವರೆಯಿಂದ ಮೂರುವರೆ ಕೆ ಜಿ ತನಕ ತೂಗುತ್ತೆ ಒಂದೊಂದು ಕೋಳಿಗಳು. ಇದು ಏಯ್ತ್ ಬ್ಯಾಚ್ ನಮ್ಮದು. ನೋಡಿ, ಸುಮಾರು ನೂರಡಿ ಉದ್ದ ಇದೆ ಇದು, ಇಪ್ಪತ್ನಾಲ್ಕು ಅಡಿ ಅಗಲ ಇದೆ. ಒಂದು ಫೀಡು ಒಂದು ಡ್ರಿಂಕರು, ಒಂದು ಫೀಡರು ಒಂದು ಡ್ರಿಂಕರು, ಆ ಥರ ನಾವು ಇಟ್ಕೊಂಡು ಬಂದಿದ್ದೀವಿ. ಎಲ್ಲ ಅರೇಂಜ್ ಮಾಡಿರೋ ಮಾಡಿರೋದು. ಅದೆಲ್ಲ ಫೀಡ್ ಮೂಟೆಗಳು, ಒಂದಕ್ಕೂ ಮಿಸ್ ಆಗದೆ ಇರೋಂಗೆ ಎಲ್ಲದಕ್ಕೂ ಫೀಡ್ ಹಾಕ್ಕೊಂಡು ಬರಬೇಕು ನೀಟಾಗಿ. ನೋಡಿ, ಒಂದಕ್ಕೆ ಐದು ಕೆ ಜಿಯಷ್ಟು ಫೀಡ್ ಆಗುತ್ತೆ. ಇವತ್ತು ಲಿಫ್ಟ್ ಆಗಿದ್ದಿದ್ರೆ ನಾನು ಲಿಫ್ಟಿಂಗ್ ವಿಡಿಯೋ ಮಾಡಬೇಕಾಗಿತ್ತು. ಸೃಷ್ಟಿ ಹಬ್ಬ ಹತ್ರ ಇರೋದ್ರಿಂದ ಸೇಲ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಲಿಫ್ಟಿಂಗ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಇವಾಗ ಅವರು ಅದಕ್ಕೆ ಫೀಡ್ ಹಾಕೋತಾ ಇದ್ದಾರೆ. ಒಂದು ಮೂಟೆ ಮುಗಿದು ಎರಡನೇ ಮೂಟೆ ಶುರು ಮಾಡಿದ್ದಾರೆ. ಒಂದು ಇವತ್ತು ಮೂವತ್ತೊಂಬತ್ತು ದಿನಕ್ಕೆ ನಮ್ಮ ಒಂದು ಶೆಡ್ಡಿಗೆ ಕಂಪ್ಲೀಟು ಒಂಬತ್ತರಿಂದ ಹತ್ತು ಮೂಟೆ ಹಿಡಿಯುತ್ತೆ. ನಮ್ಮ ಲಕ್ಷ್ಮು ಓಡ್ ಬರ್ತಿದ್ದಾಳೆ ನೋಡ್ಬಿಟ್ಟು, ಬಂದವ್ರನ್ನ ಕರೀತಿದ್ದಾಳೆ, ತಿಂಡಿ ಕೊಡು ಬಾ ಅಂತೇಳಿ. ಅವರೇ ಅದಕ್ಕೆ ತಿಂಡಿ ಹುಲ್ಲು ಎಲ್ಲ ನೋಡ್ಕೋತಾರೆ. ಹಾಗಾಗಿ ಅದು ಬಂದು ಕರೀತಿದೆ ಅವ್ರನ್ನ. ಅವರು ಫೀಡ್ ಹಾಕ್ತಿದ್ದಾರೆ. ಮತ್ತೆ ಹೇಳ್ತೀನಿ, ಇವಾಗ ಅವರು ಒಂದು ಒಂದು ಶೆಡ್ಡಿಗೆ ಹತ್ತು ಮೂಟೆ ಫೀಡ್ ಹಿಡಿಯುತ್ತೆ ಒಂದು ಸಲಿಗೆ. ಕಂಪ್ಲೀಟ್ ಎಲ್ಲದಕ್ಕೂ ಹಾಕೋದಕ್ಕೆ ಹತ್ತು ಚೀಲ ಅವರು ಓಪನ್ ಮಾಡಬೇಕು. ಓಪನ್ ಮಾಡಿ ಹಾಕ್ತಾ ಇದ್ದಾರೆ.
ನೋಡಿ, ಇದು ಒಂದು ಶೆಡ್ಗೆ ಹಾಕೋಕ್ಕೆ ಅವರಿಗೆ ಕಮ್ಮಿ ಅಂದರೂ ಒನ್ ಅವರ್ ಬೇಕು. ಮೂರು ಶೆಡ್ಡಿಂದ ಮೂರು ಅವರ್ ಫೀಡ್ ಹಾಕೋಕ್ಕೆ ಟೈಮ್ ಬೇಕು ಅವರಿಗೆ. ನೋಡಿ, ಇದು ಬಾಯ್ಲರ್ ಫಿನಿಷರ್ ಅಂತ ಹೇಳ್ಬಿಟ್ಟು ತರ್ಟಿ ತ್ರೀ ಡೇಸಿಂದ ಫಾರ್ಟಿ ಡೇಸ್ ಒಳಗಡೆ ಹಾಕೋಂಥದ್ದು. ಅಂದರೆ ಕೋಳಿಗಳಿಗೆ ಮೂವತ್ತ್ಮೂರು ದಿನದಿಂದ ಹಿಡಿದು ನಲವತ್ತು ದಿನದ ತನಕ ಹಾಕೋಂಥದ್ದು. ಫೀಡ್ ನಂಬರ್ ಫೈ ಇದು. ಅದೆರಡು ನಮ್ಮದು ವಾಟರ್ ಟ್ಯಾಂಕ್ಸು. ಇದೆಲ್ಲ ಪೈಪ್ ಲೈನು ನೋಡ್ಬೋದು ನೀವು. ಎಲ್ಲ ನೀರು ನೀರನ್ನೆಲ್ಲ ತಂದು ಹಾಕೋ ಥರ ನಾವೇನಿಲ್ಲ, ಎಲ್ಲ ಪೈಪಲ್ಲಿ ಹೋಗೋ ಥರ, ಜಸ್ಟ್ ಆನ್ ಮಾಡಿಬಿಟ್ರೆ ಪೈಪಲ್ಲಿ ಹೋಗೋ ಥರ ಫೆಸಿಲಿಟೀಸ್ನ ಮಾಡಿದ್ದೀವಿ ಫೆಸಿಲಿಟೀಸ್ನ ಮಾಡಿದ್ದೀವಿ ನೋಡಿ, ಫ್ಯಾನ್ಗಳೆಲ್ಲ ಬೆಳಗ್ಗೆ ಒಂದು ಸುಮಾರು ಒಂದು ಹತ್ತು ಗಂಟೆಗೆ ಆನ್ ಆದರೆ ಸಂಜೆ ಇವ್ರು ಮುಗಿಸಿ ಕೆಲಸ ಮುಗಿಸಿ ಹೋಗೋ ತನಕನೂ ಫ್ಯಾನ್ ಓಡ್ತಾನೆ ಇರಬೇಕು. ಬಿಸಿಲು ಜಾಸ್ತಿ ಇದೆ, ಹೀಟ್ ಜಾಸ್ತಿ ಆದರೆ, ಬಿಸಿಲು ಜಾಸ್ತಿ ಆದರೆ ಕೋಳಿಗಳು ಕೋಳಿಗಳೆಲ್ಲ ಜಾಸ್ತಿ ಡೆತ್ ಆಗಿಬಿಡುತ್ತೆ. ನೋಡಿ, ಇದು ಪೈಪ್ಗಳು, ಇದರಲ್ಲೇ ವಾಟರ್ ಸಪ್ಲೈ ಆಗೋದು. ಅಲ್ಲಿ ಬಂದು ಆ ಲೈನಲ್ಲಿ ಬಂದು ಕೆಳಗಡೆಗೆ ಡ್ರಿಂಕರಿಗೆ ನೀರು ಹೋಗುತ್ತೆ. ಡೈಲಿ ಡ್ರಿಂಕರ್ ಕ್ಲೀನ್ ಮಾಡ್ಕೋತಾರೆ. ಬೆಳಗ್ಗೆ ಹೊತ್ತು ಡ್ರಿಂಕರ್ ಕ್ಲೀನ್ ಮಾಡ್ಕೋತಾರೆ, ರಾತ್ ಸಂಜೆ ಹೊತ್ತು ಫೀಡ್ ಹಾಕೋತಾರೆ. ನೀಟಾಗಿ ಡ್ರಿಂಕರ್ಸ್ ಎಲ್ಲನೂ ಬೆಳಗ್ಗೆನೆ ಕ್ಲೀನ್ ಮಾಡ್ಕೊಂಡಿದ್ದಾರೆ ಅವರು. ಅಷ್ಟು ಡ್ರಿಂಕರ್ನ ಕ್ಲೀನ್ ಮಾಡ್ಕೋತಾರೆ. ನೋಡಿ, ನಮ್ಮ ಕೋಳಿಗಳು ಹೇಗಿದೆ ಅಂತೇಳಿ. ಈ ಶೆಡ್ಡಲ್ಲಿ ಸಾವಿರದ ಎಂಟುನೂರು ಕೋಳಿಗಳು ಮರಿಗಳನ್ನ ಬಿಟ್ಟಿದ್ದೀವಿ. ಇಷ್ಟರಲ್ಲಿ ಕಂಪ್ಲೀಟು ಸಾವಿರದ ಎಂಟುನೂರು ಕೋಳಿ ಮರಿಗಳಿದೆ. ನಾನು ಓಡಾಡ್ತಿದ್ರೆ ಅದು ಹೆದ್ರ್ಕೊಂಡು ಹೆದ್ರ್ಕೊಂಡು ಮುಂದೆ ಹೋಗ್ತಿದೆ. ಜು ತುಂಬ ಫಾಸ್ಟಾಗೆಲ್ಲ ಓಡಾಡೋಕ್ಕಾಗಲ್ಲ ಫಾರಮ್ ಒಳಗಡೆ. ಆ ಥರ ರೆಕ್ಕೆ ಬಡ್ಕೊಂಡು ಅವು ಗಾಬರಿ ಮಾಡಿಕೊಂಡ್ರೆ ಕೋಳಿಗಳು ಹಾರ್ಟ್ ಅಟ್ಯಾಕ್ ಆಗಿ ತೀರೋಗ್ಬಿಡ್ತವೆ, ಜಾಸ್ತಿ ಡೆತ್ ಆಗಿಬಿಡುತ್ತೆ. ಹಾಗಾಗಿ ಅದಕ್ಕೆ ಕೋಳಿ ಫಾರಮ್ ಒಳಗಡೆ ಎಲ್ರೂ ಬಿಟ್ಕೊಳ್ಳಲ್ಲ, ಲೇಬರ್ ಒಬ್ಬರೇ ಮೇಂಟೈನ್ ಮಾಡ್ತಿರ್ತಾರೆ. ನಾವಂದರೆ ವೀಡಿಯೋಗೆ ಮತ್ತೆ ಏನಾದರೂ ಕೆಲಸಗಳು ಮಾಡಬೇಕಾದ್ರೆ ಬರ್ತೀವಿ, ಬಟ್ ಬಂದ್ರೂ ಕೆಳಗಡೆ ನೆಲದೊಳಗಡೆನೆ ಕಾಲೆತ್ತಾಕಬೇಕು, ಗಾಬರಿ ಮಾಡಿಸ್ಬಾರ್ದು ಅವಕ್ಕೆ. ಗಾಬರಿ ಮಾಡಿದ್ರೆ ಹಿಂಗೆ ಚಲ್ಲಾಪಿಲ್ಲಿ ಆದಾಗ ಅವಕ್ಕೆ ಜಾಸ್ತಿ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟು ಕೋಳಿಗಳು ಡೆತ್ ಆಗಿಬಿಡುತ್ತೆ. ನೋಡಿ, ಈ ಮೂಲೆಯಿಂದ ಆ ಮೂಲೆ ತನಕ ಯಾವ ಥರ ಕಾಣಿಸ್ತಿದೆ ಅಂತ. ಲಾಸ್ಟ್ ಲಾಸ್ಟಲ್ಲಂತೂ ಹತ್ತು ದಿನ, ಇನ್ನು ಹತ್ತು ದಿನ ಎತ್ತಬೇಕಾರೆ ಅನ್ನಂಗೆ ತುಂಬ ತುಂಬ್ದಂಗಿರುತ್ತೆ ಎಲ್ಲ. ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಹೀಟ್ ಜಾಸ್ತಿ ಆಗಬಾರ್ದು. ಫುಡ್ಡನ್ನ ಇವು ಇವು ಜಾಸ್ತಿ ತಿಂದು ಮೇತೆಗಳಿಗೆಲ್ಲ ಹೋಗಿ ಸೇರ್ಕೊಂಬಿಟ್ರೆ ಇಮ್ಮಿಡಿಯೇಟ್ ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆಗಿಬಿಡುತ್ತೆ. ಕೋಳಿಗಳಿಗೂ ಕೂಡ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗುತ್ತೆ. ಸೊ ಆಗದಿರೋ ಥರ ಮೇಂಟೈನ್ ಮಾಡ್ಕೋಬೇಕು. ಹಾಗೆ ನಾವು ತೂಕ ಜಾಸ್ತಿ ಬರಲಿ ಅಂತ ಯಾವುದೇ ರೀತಿಯಾದ ಮೆಡಿಷನ್ಸ್ ಎಲ್ಲ ಹಾಕಲ್ಲ.
ಜಸ್ಟ್ ವ್ಯಾಕ್ಸಿನೇಷನ್ಸ್ ಇರುತ್ತೆ ಸ್ಟಾರ್ಟಿಂಗಲ್ಲಿ, ಅದು ಕೈ ಕಾಲುಗಳು ಚೊಟ್ರ ಬರಬಾರ್ದು ಅಂತ ಹಾಕಿಸ್ತಾರೆ. ಅದು ಬಿಟ್ಟರೆ ನಾವು ಹಸ್ರು ಕಾಳನ್ನ ತಂದು ನೀಟಾಗಿ ತೊಳೆದು ಅದನ್ನು ಮೊಳಕೆ ಕಟ್ಟಿಸಿ ಹಸಿರು ಕಾಳಷ್ಟೇ ಹಾಕೋದು ನಾವು, ಆರ್ಗ್ಯಾನಿಕ್ಕಾಗಿ ಬಾಡಿ ಬಿಲ್ಡ್ ಆಗಲಿ ಅಂಥೇಳಿ. ಒಂದು ಬ್ಯಾಚ್ಗೆ ಕಮ್ಮಿ ಅಂದ್ರೂ ಮೂವತ್ತು ಮೂವತ್ತು ಕೆ ಜಿದು ನಾಲ್ಕು ಮೂಟೆ ಬೇಕಾಗುತ್ತೆ. ಇಪ್ಪತ್ತು ದಿನ ಆದಮೇಲೆ ಹಾಕೋಕ್ಕೆ ಶುರು ಮಾಡ್ತೀವಿ. ಮೊದಲನೇ ಶೆಡ್ ಆಯಿತು, ಇದು ಎರಡನೇ ಶೆಡ್ಡಲ್ಲಿ ತೋರಿಸ್ತಿದ್ದೀನಿ ನಿಮಗೆ. ನಮ್ಮ ಮನೆಯವರು ಹೋಗಿ ಅದನ್ನು ಮುಂದೆ ಓಪನ್ ಮಾಡಿ ಒಳಗಡೆ ಹೋಗ್ತಿದ್ದಾರೆ. ಇದು ಎರಡನೇ ಶೆಡ್ಡಲ್ಲಿರೋಂಥ ಕೋಳಿ ಮರಿಗಳು. ಇದು ಕೂಡ ನೂರಡಿ ಉದ್ದ, ಇಪ್ಪತ್ನಾಲ್ಕು ಅಡಿ ಅಗಲ ಇದೆ. ಸೇಮ್ ಅಲ್ಲಿ ಯಾವ ಥರ ಸೆಟ್ ಮಾಡಿದ್ದೀವೋ ಅದೇ ಥರನೇ ಸೆಟ್ ಮಾಡಿದ್ದೀವಿ ನಾವು. ಅವರು ಹೇಳ್ತಿದ್ದಾರೆ ಈ ಕೋಳಿ ಮರಿಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಅದು ಅವರು. ಇದು ಕೂಡ ಸಾವಿರದ ಎಂಟುನೂರು ಕೋಳಿ ಮರಿ ಇದೆ ಇಲ್ಲೂ. ಟೋಟಲ್ ನಾವು ಮೂರು ಶೆಡ್ಡಿಂದ ಐದು ಸಾವಿರದ ಮುನ್ನೂರು ಚಿಲ್ಲರೆ ಕೋಳಿ ಮರಿ ಬಿಟ್ಟಿದ್ದಾರೆ ಈ ಸಲ. ಇದು ಎರಡನೇ ಶೆಡ್ಡಲ್ಲೂ ತುಂಬ್ದಂಗಿದೆ. ಇದು ಆಲ್ರೆಡಿ ಫೀಡ್ ಹಾಕಿ ಪಕ್ಕ ಶೆಡ್ಗೆ ಹೋಗಿದ್ದಾರೆ ಅವರು. ಇಲ್ಲೆಲ್ಲ ಕೆಲಸ ಮುಗ್ದಿದೆ. ನಾಳೆ ಬೆಳಗ್ಗೆ ತನಕ ಏನೂ ಕೆಲಸ ಇಲ್ಲ. ಬೆಳಗ್ಗೆ ಒಂದು ಮೂರು ಅವರು, ಸಂಜೆ ಒಂದು ಮೂರು ಅವರ್ ಕೆಲಸ ಇರುತ್ತೆ ಟ್ವೆಂಟಿ ಡೇಸ್ ಆದಮೇಲೆ ಅಷ್ಟೇ. ಅಷ್ಟೇ ಸ್ಟಾರ್ಟಿಂಗಲ್ಲಿ ಒಂದು ನೈನ್ ಡೇಸ್ ತುಂಬ ಕೆಲಸ ಇರುತ್ತೆ. ಅದಾದಮೇಲೆ ಆಮೇಲೂ ಕೂಡ ತುಂಬ ಏನಂತ ಕೆಲಸ ಇರಲ್ಲ. ಟ್ವೆಂಟಿ ಡೇಸ್ ಆದಮೇಲಂತೂ ಬೆಳಗ್ಗೆ ಮೂರು ಅವರ್, ಸಂಜೆ ಮೂರು ಅವರ್ ಅಷ್ಟೇ. ನೋಡಿ ನಮ್ಮ ಕುರಿ ಮಳ ಮರಿಗಳೆಲ್ಲ ಲೈನ್ ಮಾಡ್ಕೊಂಡು ಬರ್ತಿದೆ ಶೆಡ್ ಒಳಗಡೆ ಹೋಗೋಕ್ಕೆ, ಸಂಜೆ ಆಗ್ತಿದೆ ಅಂತ. ಓಕೆ, ಇವಾಗ ನೋಡಿ ಕೋಳಿ ಮರಿಗಳು ಈ ಶೆಡ್ಡಲ್ಲೂ ಸಾವಿರದ ಎಂಟುನೂರಿದೆ. ಇದು ಕೂಡ ಮೂರುವರೆಯಿಂದ ಎರಡೂವರೆಯಿಂದ ಮೂರುವರೆ ಕೆ ಜಿಯಷ್ಟು ತೂಕ ಇದಾಗುತ್ತೆ. ಈಗ ಎರಡನೇ ಶೆಡ್ದು ಕೂಡ ಮುಗೀತು, ತೋರಿಸಿದ್ದೀನಿ ನಿಮಗೆ. ಡೋರ್ನ ಕ್ಲೋಸ್ ಮಾಡ್ಕೋತಾ ಇದ್ದಾರೆ. ನೆಕ್ಸ್ಟು ಬನ್ನಿ ಮೂರನೇ ಶೆಡ್ನ ತೋರಿಸ್ತೀನಿ ಹೇಗೆ ಅಂತ ಹೇಳ್ಬಿಟ್ಟು. ನಮ್ಮ ಲಕ್ಷ್ಮಿ ಈಗ ಓಡ್ ಬರ್ತಾಳೆ ನೋಡಿ ನನ್ನ ನೋಡ್ಬಿಟ್ಟು. ನಾವು ಮೂಕ ಪ್ರಾಣಿಗಳಿಗೆ ಏನು ಪ್ರೀತಿ ತೋರಿಸ್ತೀವೋ ಅದು ರಿಟರ್ನ್ ನಮಗೆ ತೋರಿಸುತ್ತೆ ಅನ್ನೋದಕ್ಕೆ ನನಗೆ ನಮ್ಮ ಲಕ್ಷ್ಮನೇ ಸಾಕ್ಷಿ. ನನ್ನ ನೋಡಿದ್ರೆ ಸಾಕು ಎಲ್ಲಿದ್ರೂ ಕೂಕೊಂಡು ಓಡ್ ಬರ್ತಾಳೆ. ಆ್ಯಕ್ಚುಲಿ ನಾನು ಅವಳ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿಲ್ಲ, ಆದರೂ ಕೂಡ ಅವಳಿಗೆ ಅದೇನೋ ಗೊತ್ತಿಲ್ಲ, ನನ್ನ ಕಂಡ್ರೆ ತುಂಬ ಇಷ್ಟ. ನನ್ನ ನೋಡಿ ಓಡ್ ಬರ್ತಾಳೆ. ನನ್ನ ಮಗನೂ ಕೂಡ ತೀಟೆ ಮಾಡ್ತಿದ್ದಾನೆ ಬಂದು. ಬನ್ನಿ ಇವಾಗ ನಾವು ಮೂರನೇ ಶೆಡ್ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು, ಅಲ್ಲೂ ಕೂಡ ಹೇಗಿದೆ ಅಂತ ತೋರಿಸ್ತೀನಿ. ನಾನು ಈ ಥರ ನಮ್ಮ ಕೋಳಿಗಳನ್ನ ತೋರಿಸ್ಬೇಕು ಅಂದರೆ ನಾನು ಇನ್ನು next batch thirty five days ತನಕ ವೆಯ್ಟ್ ಮಾಡಬೇಕು. ಬಟ್ ಇವಾಗ ಇದೆ ಅಲ್ಲ, ಅದನ್ನು ನಾನು ನಿಮಗೆ ಫಸ್ಟ್ ತೋರಿಸ್ತಿದ್ದೀನಿ. ನೆಕ್ಸ್ಟ್ ಎಲ್ಲ ಎಪಿಸೋಡ್ ವೈಸ್ ತೋರಿಸ್ತೀನಿ. ನಾನು ಅಲ್ಲಿ ಹೋಗ್ತಿದ್ದೀನಿ ಅಂತ ಅಲ್ಲೂ ಓಡ್ ಬಂದ್ಲು. ಆಮೇಲೆ ಇವಾಗ ನೀರು ಕುಡಿಯೋಕ್ಕೆ ಹೋದ್ಲು. ನೋಡಿ ಈಗ ಮೂರನೇ ಶೆಡ್ ಓಪನ್ ಮಾಡ್ತಾ ಇದ್ದೀನಿ.
ಇದು ಮೂರನೇ ಶೆಡ್ಡು. ಇಲ್ಲಿ ಹತ್ತಡಿ ಕಮ್ಮಿ ಇದೆ ಉದ್ದ, ಹಾಗಾಗಿ ಇಲ್ಲೊಂದು ಮುನ್ನೂರು ಕೋಳಿ ಕಮ್ಮಿ ಬಿಡ್ತಾರೆ ಯಾವಾಗ್ಲೂ. ನೋಡಿ, ಇದು ತೊಂಬತ್ತಡಿ ಉದ್ದ ಬರುತ್ತೆ, ಇಪ್ಪತ್ನಾಲ್ಕು ಅಡಿ ಅಗಲ ಬರುತ್ತೆ ಇದು. ಇದಕ್ಕೂ ಕೂಡ ಎಲ್ಲ ಥರ ಫೆಸಿಲಿಟೀಸು ಅಪ್ಲೈ ಮಾಡಿದ್ದೀವಿ. ವಾಟರ್ ಸಿಸ್ಟಮಿಂದ ಹಿಡಿದು ಸಿ ಸಿ ಕ್ಯಾಮ್ರಾ, ಹಾಗೆ ಫೀಡರು, ಪ್ರತಿಯೊಂದು ಫೀಡರ್ ಒಂದು ಫೀಡ್ ಒಂದು ಹಾಕೋಬೇಕು ಬಿಟ್ಟರೆ ಇನ್ನು ವಾಟರೆಲ್ಲ ಕಂಪ್ಲೀಟ್ ಅದೇ ಬಂದು ಸೇರೋ ಥರ ಮಾಡಿದ್ದೀವಿ. ಒಂದು ಕಡೆ ಆನ್ ಮಾಡಿದ್ರೆ ಸಾಕು, ಎಲ್ಲದಕ್ಕೂ ಅದೇ ಸಪ್ಲೈ ಆಗುತ್ತೆ. ನಾನು ನಿಮ್ಗೊಂದು ಕೋಳಿನ ಎತ್ತಿ ತೋರಿಸ್ತೀನಿ ಎಷ್ಟು ತೂಕ ಇದೆ ಅಂತ ಹೇಳ್ಬಿಟ್ಟು. ಅದನ್ನು ತುಂಬ ಫಾಸ್ಟಾಗಿ ಹಿಡಿಯೋಕ್ಕಾಗಲ್ಲ, ಗಾಬರಿ ಆದರೆ ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತೆ ಅವಕ್ಕೆ ಅಂಥೇಳಿ ಗಾಬರಿ ಮಾಡಬಾರ್ದು. ಅದಕ್ಕೋಸ್ಕರ ನೋಡಿ, ಆ ಥರ ಗಾಬರಿ ಆದರೆ ಡೆತ್ ಆಗಿಬಿಡುತ್ತೆ. ಬಟ್ ನಾನು ವೀಡಿಯೋಗೋಸ್ಕರ ಹಿಡಿದೆ ಅಷ್ಟೇ. ಬೆಳಗ್ಗೆ ಹೊತ್ತು ಕೋಳಿ ಹಿಡಿಯಲ್ಲ, ರಾತ್ರಿ ಹೊತ್ತೇ ಹಿಡಿಯೋದು. ಅವಕ್ಕೆ ಕಣ್ಣು ಕಾಣಿಸ್ಬಾರ್ದು ಅಂಥೇಳಿ ಅವ್ರು ನೈಟ್ ಹೊತ್ತೇ ಬರೋದು ಲಿಫ್ಟಿಂಗಿಗೆ, ಬೆಳಗ್ಗೆ ಹೊತ್ತು ಹಿಡಿಯೋಕ್ಕಾಗಲ್ಲ. ಇದು ಹುಂಜ ಮೂರುವರೆ ಕೆ ಜಿ ತೂಕ ಬರುತ್ತೆ ಇದು. ನಾನು ಕೋಳಿಗಳನ್ನ ತೂಕ ಹಾಕಿ ತೋರಿಸ್ತೀನಿ ನಿಮಗೆ ಹೇಗೆ ಬರುತ್ತೆ ಅಂತೇಳಿ, ಒಂದು ಕೋಳಿ ಎಷ್ಟು ತೂಕ ಬರುತ್ತೆ ಅಂತ. ನೆಕ್ಸ್ಟು ಇವಾಗ ತೋರಿಸ್ತೀನಿ ನಿಮಗೆ, ತಡೀರಿ. ನೆಕ್ಸ್ಟು ಒಂದು ಯಾಟೆ ಹಿಡಿದ್ಬಿಟ್ಟು ತೋರಿಸ್ತೀನಿ. ಅದು ಹುಂಜಕ್ಕಿಂತ ಕಮ್ಮಿ ಇರುತ್ತೆ. ಯಾವಾಗಲೂ ಹೆಣ್ಣು ಹೆಣ್ಣು ಮರಿಗಳು ತೂಕ ಕಮ್ಮಿ ಇರುತ್ತೆ, ಗಂಡು ಮರಿಗಳು ತೂಕ ಜಾಸ್ತಿ ಇರುತ್ತೆ. ಆ ಥರ ಕೋಳಿ ಹಿಡ್ಕೋಬೇಕು. ಅದು ಹುಂಜಾನೆ, ಅದು ಮೂರು ಕೆ ಜಿ ಒಂದು ಇನ್ನೂರು ಒಂದು ಮುನ್ನೂರು ಗ್ರಾಮ್ ಬರುತ್ತೆ ಅದು. ನೋಡಿ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯವ್ರು ನನ್ನ ಗಿಡಿ ಬೇಡ ಅಂತ ರೇಗ್ತಿದ್ರು, ಅದಕ್ಕೆ ಇನ್ನೆಂಗೆ ಹಿಡಿತಾರೆ ಕೋಳಿನ ಅಂತ ಕೇಳ್ತಿದ್ದೆ ನಾನು. ಕೆಳಗಡೆ ಬಿಡ್ತಾ ಇದ್ದೀನಿ ನೋಡಿ. ನೆಕ್ಸ್ಟು ಕಂಟಿನ್ಯೂಯೇಷನ್ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ, ವೆಯ್ಟ್ ಹಾಕೇ ತೋರಿಸ್ತೀನಿ ಎಷ್ಟು ವೆಯ್ಟ್ ಇದೆ ಸಿಂಗಲ್ ಕೋಳಿ ಅಂತ ಹೇಳ್ಬಿಟ್ಟು. ಮತ್ತು ಇದಕ್ಕೆ ಮೇಯ್ನಾಗಿ ನಾವು ಒಂದನ್ನು ಮೇಂಟೈನ್ ಮಾಡಬೇಕು, ಒದ್ದೆ ಆಗದಿರೋ ಥರ ಜಳ್ಳನ್ನ ಮೇಂಟೈನ್ ಮಾಡಬೇಕು. ವೆಯ್ಟು ಮತ್ತು ಜಳ್ಳನ್ನ ಮೇಂಟೈನ್ ಮಾಡ್ತಾ ಇರೋದನ್ನು ಇದ್ರದ್ದೇ ನೆಕ್ಸ್ಟ್ ಕಂಟಿನ್ಯೂಯೇಷನ್ ವ್ಲಾಗಲ್ಲಿ ಹಾಕ್ತೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದು ಪಾರ್ಟ್ ಒನ್ ಆಗಿರುತ್ತೆ. ನೆಕ್ಸ್ಟು ಪಾರ್ಟ್ ಟೂ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಹಾಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕು ಕೂಡ ಹಾಕಿರ್ತೀನಿ. ನಿಮಗೆ ನೆಕ್ಸ್ಟ್ ವೀಡಿಯೋ ಬೇಕು ಅಂದರೆ ಡಿಸ್ ಡಿಸ್ಕ್ರಿಪ್ಷನಲ್ಲಿ ಹೋಗಿ ನೋಡಿದ್ರೆ ವೀಡಿಯೋ ಸಿಗುತ್ತೆ. ಎಲ್ರಿಗೂ ಧನ್ಯವಾದಗಳು, thank you. ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ.